ಅಜ್ಜ ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಎಲ್ಲೋದ್ರು ಅಂತ ಕಾಣೋಣ. ಅಲ್ಲಿ ಮಳೆ ಬೇರೆ ಬೇರೆ ಆಗ್ತೈತಲ್ಲ, ಏನ್ ಮಾಡೋಣ ಅಂತ ಒಂದು ಗೊತ್ತಾಗ್ತಿಲ್ಲ ನನ್ಗಂತೂ. ಬಡ್ಕಣ್ತೀನಿ ನಾನು, ಬೆಳಿಗ್ಗೆಯಿಂದ ಹೇಳ್ ಕಳ್ಸಿದೀನಿ. ಮಳೆಗಾಲ ಕಣಜ್ಜ, ನಿನ್ನೆ ಮೇರೆ ಗುಡ್ಗು ಮಿಂಚು, ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಕಡಿಮೆ ಮಳೆ ಬಂತ? ನೆನ್ನೆ 5 ಗಂಟೆ ಆದ್ರೂ ಮಂತ ಬರ್ಲಿಲ್ಲ. ಆ ಪಾರ್ಟಿ ಟೈಮ್ ಆಗೈತೆ, ಬೇಗ ಬಾರಜ ಅಂತ ಹೇಳಿದೆ ನಾನು. ಮಳೆ ಬರಕ್ಕಿಂತ ಮುಂಚೆ ಒಂದ್ 2-3 ಗಂಟೆಗೆ ಬಂದ್ಬಿಡು, ಹಸುಗಳಿಗೆ ಮೇವು ಬೇರೆ ಹಾಕೊಂಡ್ರೆ ಆಗುತ್ತಂತ ಹೇಳಿದೀನಿ. ಆದ್ರೂ ನನ್ನ ಮಾತೇ ಕೇಳಲ್ಲ ಅನ್ನೋತಲ್ಲ, ಏನ್ ಮಾಡೋಣ? ಯಾಕತ್ತೆ, ಯಾಕೆ ಏನಾಯ್ತು? ಯಾರಿಗೋ ಕಾಯ್ತೀರಂಗಿದ್ದೀರಾ? ಯಾರು ಬರ್ತೀನಂತ ಹೇಳಿದ್ರು? ಅಮ್ಮಣಿ, ಯಾರಿಗಿನ್ ಯಾಕೆ ಕಾಯಕ್ ಹೋಗೋಣ? ನಿಮ್ಮ ಮಾಮ ಈಟತ್ತಾದ್ರೂ ಬರ್ಲಿಲ್ವಲ್ಲ ಇನ್ನು ತೋಟದಿಂದ, ಅದಕ್ಕೆ ಕಾಯ್ಕೊಂಡ್ ನಿಂತಿದ್ದೀನಿ. ನಿನ್ನೆ ಬೇರೆ ಮಳೆಲೆಲ್ಲ ನೆಂದು ಸಿಕ್ಕಾಬಟ್ಟೆ ತಲೆ ಎಲ್ಲ ನೋವ್ತೈತಂತ ಹೇಳ್ತಿದ್ರು. ಅಲ್ಲ ಇವತ್ತು ಹೇಳ್ ಕಳ್ಸಿದೀನಿ, ಬೇಗ ಮಳೆ ಬರಕ್ಕಿಂತ ಬೇಗನೆ ಬಾರಜ ಅಂತ. ನನ್ ಮಾತೇ ಕೇಳಂಗಿಲ್ಲ ಕಣಮ್ಮ ನಿನ್ ಮಾಮ. ಏನ್ ಮಾಡೋಣ ಹೇಳು? ತಿರ್ಗಾ ಇವತ್ತು ಮಳೆ ನೆಂದು ಜ್ವರ ಪರ ಬಂದ್ರೆ ಯಾರ್ ಜವಾಬ್ದಾರಿ ಆಗ್ತಾರೆ ಹೇಳು? ಯಾಕಿಂಗ ಅಯ್ಯ ಅನ್ಸುತ್ತೆ ಏನಪ್ಪ ಈ ಅಜ್ಜ, ಹೇಳಿದ್ ಮಾತೇ ಕೇಳಲ್ವಲ್ಲಮ್ಮ ನಂದು. ಆ ಹುಡುಗಿ ಎತ್ಲಾಗೋದ ಅವ್ನು ಸಣ್ಣವನವನು ಕಣತೆ. ಹೋದ್ ವಾರ ಇನ್ನು ಈ ಮಾಮ ಜ್ವರ ಬಂದು ತಲೆನೋವು ಮೈ ಕೈ ನೋವು ಅಂತ ಬೇರೆ ಮಲ್ಕೊಂಡಿದ್ರು. ಅಲ್ಲ ತಿರ್ಗಾ ನಿನ್ನೆ ಬೇರೆ ಮಳೆ ನೆಂದ್ ಬಂದಾರೆ. ಇವತ್ತೇನಾದ್ರೂ ಮಳೆ ನೆಂದ್ರೆ ಅತ್ತೆ ಗ್ಯಾರಂಟಿ ಮಾಮ ಕಾಯಿಲೆ ಬಿದ್ದು ಬಲುತ್ತಾರೆ ಗ್ಯಾರಂಟಿ. ಮತ್ತೆ ಹಸುಗಳು ಅವು ಇವು ನೋಡ್ಕಣಕ್ ನಮ್ಗೆ ಹಿಂಸೆ ಆಗ್ಬಿಡುತ್ತೆ. ಅತ್ತೆ ಈ ಮಾಮಂಗೆ ನಿಮ್ ತಮ್ಮಯ್ಯ ಅಂತೀನಿ, ಈ ಮಾಮಂಗೆ ಹೇಳ್ಬಿಡ್ರಿ, ಆ ಹಸುಗಳು ಆ ಕುರಿ ಅವು ಇವು ಎಲ್ಲ ಮಾರ್ಬಿಡ್ರಿ. ಯಾಕೆ ಈ ಮಾಮ ಹಿಂಗ್ ಪೇಚಾಡುತ್ತೋ ಏನೋ ಅತ್ತೆ. ನೀವಾದ್ರೂ ಒಂದ್ ಸ್ವಲ್ಪ ನಿಧಾನ ಕೇಳ್ರಿ ಬುದ್ಧಿವಾದ, ನಾವ್ ಹೇಳಕ್ಕಾಗಲ್ ಕಣತ್ತೆ, ಅದಕ್ಕೆ ನೀನಾದ್ರೂ ಹೇಳತ್ತೆ. ಅವನು ರಮೇಶಪ್ಪ ಬಂದಾಗ್ಲೂ ಇದೇ ಮಾತು ಹೇಳ್ದ, ನಿನ್ಗೆ ಅಷ್ಟು ಹಸುಗಳು ನೋಡ್ಕಣ ಆಸೆ ಇದ್ರೆ ಒಂದೇ ಒಂದ್ ಹಸ ಬಿಟ್ಕೊಂಡು ಇನ್ನೆಲ್ಲ ಮಾರ್ಬಿಡಪ್ಪ ಅಂತ ಹೇಳಿ ಹೋಯ್ತು. ಆದ್ರೂ ಮಾತೇ ಕೇಳಲ್ಲ ಅನ್ನೋತಲ್ಲ ಈ ಮಾಮ. ಏನ್ ಮಾಡೋಣ, ನೀವಾದ್ರೂ ಒಂದ್ಸಲ ಕೂರಿಸ್ಕೊಂಡು ಹೇಳ್ರಿ ಅತ್ತೆ. ಈಗಳಮ್ಮ ನೀನ್ ಚೆನ್ನಾಗ್ ಮಾತಾಡ್ದೆ ಕಣಮ್ಮ, ಇವಾಗ ಇರೋವರೆಗೂ ಇದ್ದು ನಿಮ್ ಮಾಮ ನನ್ ಮಾತ್ ಕೇಳುತ್ತಾ? ಅಯ್ಯೋ ಭಗವಂತ, ನಿಮ್ ಮಾಮ ನನ್ ಮಾತ್ ಕೇಳದಿದ್ರೆ ನಾನೆಲ್ಲಿ ಸುಮ್ಕಿರು. ಬಡ್ಕಣ್ತೀನಿ ನಾನು. ಅಲ್ಲೇ ಒಂದ್ ವರ್ಷ ನಾನು ಹೇಳ್ತೀನಿ, ಆ ಹಸುಗಳೆಲ್ಲ ಕಟ್ಕೊಂಡ್ ನೀನ್ ಏನಾಗ್ಬೇಕು? ಮಕ್ಳು ದುಡಿಯೋರಾದ್ರು ನಿನಗೇನು ಕಷ್ಟ ಸುಖಕ್ಕೆಲ್ಲ ನೋಡ್ಕೊಂತಿದಾರೆ. ಆರಾಮಾಗಿ ನೀನು ಒಂದೇ ಒಂದ್ ಹಸ ಉಳಿಸ್ಕೊಂಡು ಇನ್ನೆಲ್ಲ ಹಸಗಳು ಮಾರ್ಬಿಟ್ಟು ಆರಾಮಾಗಿ ನೆಮ್ಮದಿಯಿಂದ ಮಂತವಿರೋಣ ಅಂತ ಹೇಳಿದ್ರೆ ಮಾತೇ ಕೇಳಲ್ ಕಣಮ್ಮ ನಿಮ್ಮ ಮಾಮ. ನಾನ್ ಅದಕ್ಕೇನೆ ನಿನ್ಗೆ ಹೇಳೋಣಂತಿದ್ದೆ ಇಷ್ಟ ದಿವಸ. ನಿನ್ ಮಾತಂದ್ರೆ ಕೇಳುತ್ ನಿಮ್ಮ ಮಾಮ. ನಿನ್ಗೆ ತಿರ್ಸ್ ಮಾತಾಡಲ್ಲ ಏನಿಲ್ಲ ಗದ್ರಲ್ಲ, ಹಂಗಾಗಿ ನೀನೇ ಒಂಚೂರು ಉಪಾಯದಿಂದ ಹೇಳು. ಅವ್ನ್ ಕುಮಾರಣ್ಣನ ಮಾತು ಕೇಳಲ್ಲ ಅವನು. ನಿಮ್ಮ ಮಾಮ ಐತಲ್ಲ, ಕುಮಾರಣ್ಣನ ಮಾತು ಕೇಳಲ್ಲ. ನೀನೇ ಒಂಚೂರು ಹೇಳಮ್ಮ ಉಪಾಯದಿಂದ. ಹೇಳಿ ಬುದ್ಧಿ ಹೇಳು ಒಂದ್ ಸ್ವಲ್ಪ ನೋಡೋಣ. ಏಯ್ ಸುಮ್ಕಿರ್ರಿ. ನಾನು ಮಾಮಂಗೆ ಬುದ್ಧಿವಾದ ಹೇಳಕ್ ಹೋಗ್ಬೇಕಂತೆ, ನೀವು ನೋಡ್ರಿ ಹೆಂಗ್ ಮಾತಾಡ್ತೀರಂತ. ಅಲ್ಕಣತೆ, ಮಾಮ ಎಲ್ ಬೇಜಾರ್ ಮಾಡ್ಕೊಳುತ್ತೋ ಏನೋ, ನಾನು ಇವೆಲ್ಲ ಮಾತಾಡಕ್ ಹೋದ್ರೆ. ಸುಮ್ಕಿರ್ರಿ, ಇವೆಲ್ಲ ಏನು ಬೇಡ, ನೋಡಣಂತೆ. ಅವ್ರು ಬರ್ತಾರಲ್ಲ, ಅವ್ರ ಕೈಲೇ ನಿಮ್ ಮಗನ್ ಕೈಲೇ ಹೇಳಿಸ್ರಿ ನೋಡೋಣ. ಇವ್ರಿಗಿಂತ ಇವನು ನಮ್ ರಮೇಶಪ್ಪ ಬರ್ತಾನಲ್ಲ ಬೆಂಗಳೂರಿಂದ, ರಮೇಶಪ್ಪನೂ ಕೂರಿಸ್ಕೊಂಡು ಹೇಳಿದ್ರೆ ಸರಿ ಆಗುತ್ತೆ. ಹೇಳ್ರಿ ಅವನಿಗೂ ಒಂದ್ ಮಾತು ನೋಡೋಣ.
ವಜ್ಜಿಂದಿರ್ಲಿ, ಈ ಪಾಪ ಎತ್ಲಾಗೋದ ಅಂತ ಇವನು ಬರ್ಲಿಲ್ವಲ್ಲ? ಆ ಅಲ್ಕಣಮ್ಮ, ಕುಮಾರಣ್ಣ ಬಂದಾನ? ಯಾರ್ದೋ ಉಕ್ಕೆ ಒಳಗ್ ಬೇರೆ ಹೋಗ್ಬೇಕಂತ ಹೇಳ್ತಿದ್ದ, ಬಂದಾನ ಬಂದಿಲ್ವಾ ಆ ಹುಡ್ಗನು? ಅವ್ರು ಬಂದಿಲ್ ಕಣತೆ, ಇನ್ನು 1 ಗಂಟೆಗೆ ಬರ್ತೀವಂತ ಹೇಳಿದ್ರು, ಅಲ್ಲೇ 3 ಗಂಟೆ ಹತ್ರ ಆಗ್ತಾ ಬಂದೈತೆ, ಅವರು ಬಂದಿಲ್ಲ ಈಟತ್ತಾದ್ರು. ಸುಮ್ಕಿರತ್ಲಾಗಿ ಈ ಮನೆ ಗಂಡ್ಮಕ್ಳಿಗೆ ಜ್ಞಾನ ಅನ್ನೋದೇ ಇಲ್ಲ ಕಣೆ ಹೇಳು. ಎಲ್ಲಾರು ಒಂಥರ ಏನೋ ಒಂಥರ ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ. ಇವರಿಗೆ ಆರೋಗ್ಯದ ಮೇಲೆ ಗಮನನೇ ಇಲ್ಲ. ಅವ್ರವ್ರಿಗೆ ಇಷ್ಟ ಬಂದಂಗೆ ಹೆಂಗ್ ಬೇಕು ಹಂಗೆ. ನಾನು ಎಷ್ಟ್ ಹೇಳಿದ್ರು ನನ್ನ ಮಾತಿಗೆ ಇಲ್ಲಿ ಬೆಲೆನೇ ಇಲ್ದಂಗ ಆಗ್ಬಿಟ್ಟೈತತ್ಲಾಗಿ.
ಏನ್ ಗೌರಜ್ಜಿ, ಏನ್ ಸಮಾಚಾರ? ಆ ಯಾರಿಗೋ ಕಾಯ್ಕೊಂಡ್ ನಿಂತ್ಕೊಂಡಿರಂಗಿದೀಯಾ? ಆ ಯಾರ್ಗಜ್ಜಿ ಕಾಯ್ತಿರೋದು? ಯಾರ್ ಬರ್ತೀನಂತ ಹೇಳಿದ್ರು?
ಏ ಪಾಪ ಪರಮೇಶಪ್ಪ, ಇನ್ ಯಾರಿಗೆ ಕಾಯ್ಕೊಂಡ್ ನಿಂತ್ಕೊಳ್ಳೋಣಪ್ಪ? ನಿಮ್ ರಂಗ್ ಮಾಮನ್ ಕಾಯ್ಕೊಂಡ್ ನಿಂತಿದ್ದೀನಿ ಅಲ್ವಲ್ಲ ಪಾಪ. ತೋಟದ ಹತ್ರ ಹೋದವ್ರು ಈ ವಜ್ಜ ಮಳೆಗಾಲದಲ್ಲಿ ಮಳೆ ಬೇರೆ ಬರುತ್ತೆ, ನಿನ್ನೆ ನೆನ್ಕೊಂಡ್ ಬಂದಿದ್ಯಾ, ಒಂದ್ ಸ್ವಲ್ಪ ಬೇಗನೆ ಬಂದ್ಬಿಡದೆ ಹಸ್ಗಳೆಲ್ಲ ಬಿಟ್ಕೊಂಡಂತ ಹೇಳಿದೀನಿ. ನಾನ್ ನಿನ್ನೆಯಿಂದ ಬಡ್ಕೊಂಡ್ ಬೇಡಿದೀನಿ ಕಣ್ಣ ಪಾಪ. ಹೋದ್ ವಾರ ಬೇರೆ ಜ್ವರ ಬಂದು ಕಾಯಿಲೆ ಬಿದ್ದಿದ್ರು. ಎಷ್ಟ್ ಹೇಳಿದ್ರು ಮಾತೇ ಕೇಳೋದಲ್ಲ ಪಾಪ. ಏನ್ಲ ಮಾಡೋದು ನಿಮ್ಮ ಮಾಮಂಗೆ? ಆ ಆ ಇದಾಕ್ಲ ಪಾಪ, ನೀನ್ ಹಿಂಗ್ ಮಂತ ಹುಡ್ಕೊಂಡ್ ಬಂದಿದ್ಯಾ? ಯಾರ್ ಬೇಕಿತ್ಲ?
ಏನ್ ಹೇಳ್ಕಂಡ್ ಗೌರಜ್ಜಿ, ನಾನು ರಂಗ್ ಮಾಮಂಗೆ ಹುಡ್ಕೊಂಡ್ ಬಂದೆ. ಎಲ್ಲ ಒಂದ್ ಸ್ವಲ್ಪ ರಂಗ್ ಮಾಮನ್ ಕರ್ಕೊಂಡೆಲ್ಲ ಹೋಗ್ ಬರ್ಬೇಕಿತ್ತು, ಹಂಗಾಗಿ ಮಾಮಂಗ್ ಹುಡ್ಕೊಂಡ್ ಬಂದೆ. ಬಂದಿಲ್ವಾ ಇನ್ನು ಹಂಗಾರೆ?
ಕಣ್ಣ ಪಾಪ, ನಿಮ್ಮ ಮಾಮ ಬಂದಿಲ್ಲ. ಏನ್ ಹೇಳ್ಬೇಕು ಹೇಳು ಅಂತದು. ಯಾವ್ದಾರ ಹೇಳ್ಬೇಕಾದ್ರೆ ಬೇಕಾದ್ರೆ ನಾನು ಹೇಳ್ತೀನಿ.
ಏನು ಇಲ್ಕಣ್ ಗೌರಜ್ಜಿ, ಒಂದೆರಡು ಹಸ ತಗೊಂಬರೋಣಂತ. ಹಾಲ್ ಕೊಡೋ ಚೆನ್ನಾಗಿರೋ ಒಂದೆರಡು ಹಸ ತಗೊಂಬರೋಣಂತ ನೋಡ್ತಿದೀನಿ. ನನ್ಗೂ ಮಂತಾವ ಕುಂತು ಕುಂತು ಬೇಜಾರಾಗ್ತೈತೆ ಅತ್ಲಾಗಿ. ಅದಕ್ಕೆ ತೋಟದಲ್ಲೆಲ್ಲ ಮೇವುಗಳು ಅವು ಇವು ಎಲ್ಲ ಬೇಕಾದಷ್ಟು ಸುಮ್ನೆನೆ ಎಲ್ಲ ಮಿಷಿನಲ್ಲಿ ರೋಟ್ರಲ್ಲೆಲ್ಲ ಓಡಿಸಿ ಸುಮ್ನೆ ಅಧ್ವಾನ ಆಗಿ ಹೋಗ್ತಿದಾವೆ. ಅದಕ್ಕೋಸ್ಕರ ಒಂದೆರಡು ಹಸ ಸಾಕಣಂತ ನಾನು ನಮ್ಮ ಹೆಂಗಸರು ಬೆಳಿಗ್ಗೆ ಸಂಜೆ ಎರಡ್ ಟೈಮಿಂದ ಹಾಲು ಹಾಕಿರೋನು ಒಂದ್ ಸ್ವಲ್ಪ ನಮ್ ಜೀವನಕ್ಕೆ ಆಗುತ್ತೆ. ಅಂದ್ರೆ ಏನ್ ಜೀವನ ಆಧಾರಕ್ಕೆ ಏನ್ ತೊಂದ್ರೆ ಇಲ್ಲ, ಏನ್ ಮಕ್ಳು ಅವರೆಲ್ಲ ದುಡ್ಡು ಕೊಡ್ತಿದಾರೆ ಅಂತ ಏನ್ ತೊಂದ್ರೆ ಇಲ್ಲ. ಆದ್ರೂ ನಾವು ಸುಮ್ಕೆನೆ ಮಂತ ಕೂತ್ಕೊಂಡ್ರೆ ಆಗುತ್ತೇನ್ ಗೌರಜ್ಜಿ? ಅದಕ್ಕೋಸ್ಕರ ಅತ್ಲಾಗ ನೋಡತ್ಲಾಗೆ ಒಂದ ಎರಡ್ ಹಸ ತಗೊಂಬರೋಣ ನೋಡ್ತಿದೀನಿ. ಅದಕ್ಕೆ ನನ್ಗೊಂದ್ ಸ್ವಲ್ಪ ಅನುಭವ ಕಡಿಮೆ. ನಮ್ ರಂಗ್ ಮಾಮ ಇದ್ರೆ ಬೇಕಾರೆ ಚೆನ್ನಾಗಿರೋ ಹಸುಗಳು ನೋಡಿರ್ತಾರೆ, ಚೆನ್ನಾಗಿರೋ ಹಸುಗಳು ಕೊಡ್ಸ್ಕೊಂಡ್ ಬರ್ತಾರೆ. ಹಂಗಾಗಿ ನೋಡಿ ಅತ್ಲಾಗಿ ಒಂದ್ ಸ್ವಲ್ಪ ರೇಟ್ ಗೀಟ್ ಹೆಚ್ಚು ಕಮ್ಮಿ ಮಾಡ್ಸಿ ರಂಗ್ ಮಾಮನ್ ಕರ್ಕೊಂಡ್ ಹೋಗ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ ಹಸುಗಳು ಎಲ್ಲೆಲ್ಲಿ ಇರ್ತವೆ ಏನು ಎತ್ತ ಅಂತ. ನೋಡಿ ಅತ್ಲಾಗಿ ಒಂದ್ ಎರಡ್ ಹಸ ತಗೊಳೋಣ ಅಂತ ಅದಕ್ಕೆ ಮಾಮನ ಹತ್ರ ಮಾತಾಡೋಣ ಅಂತ ಬಂದೆ. ಮಾಮ ನೋಡಿದ್ರೆ ಇನ್ನು ಬಂದೇ ಇಲ್ಲ ಅಂತ ಹೇಳ್ತೀಯ. ಆಮೇಕಿಂದಾನೆ ಬರ್ತೀನಿ ಬಿಡು, ಇನ್ನೇನ್ ಸಂಜೆ ಕಡೆಯಿಂದ. ಇಲ್ಲ ಹಾಲ್ಗಿಲ್ ಹಾಕಕ್ ಬರ್ತಾರಲ್ಲ ಡೈರಿ ತಾವ, ಅಲ್ಲೇ ಎಲ್ಲಾರು ಸಿಗ್ತಾರೆ, ಮಾತಾಡ್ಸ್ತೀನಿ.
ಓಹೋ, ಹಂಗಾರೆ ಹಸ್ಗಳು ಸಾಕ್ಬೇಕನ್ಕೊಂಡಿದ್ಯೇನಪ್ಪ ಪರಮೇಶಪ್ಪ? ಮಾಡಪ್ಪ ಮಾಡಪ್ಪ, ಏನೋ ಒಂದ್ ಮಾಡ್ಬೇಕು ಮನ್ಷ. ನಾವ್ ರೈತರ ಮಕ್ಳಂದ್ಮೇಲೆ ಸುಮ್ನೆ ಮಂತ ಕುತ್ಕೋಬಾರ್ದು ಕಣ್ಲ ಪಾಪ. ಓ ಭಗವಂತ ಎಷ್ಟ್ ಕೊಟ್ರು.
ನಾವು ದುಡಿಮೆ ಮಾಡೋದು ಮರಿಬಾರ್ದು. ದುಡಿಮೆ ಏನಾದ್ರೂ ಒಂದ್ ಸಣ್ಣ ಪುಟ್ಟದೆ ಆಗಿರ್ಲಿ, ಏನಾರು ಒಂದ್ ಕೆಲಸ ಮಾಡ್ತಿರ್ಬೇಕು, ಅವಾಗ್ಲೇ ಮನುಷ್ಯ. ಸುಮ್ನೆ ಐತೆ ದುಡ್ಡು ದುಡ್ಡು ಕಾಸು ಐತಂತ ಸುಮ್ನೆ ಕುತ್ಕೊಂಡ್ಬಿಟ್ರೆ ಕಾಯಿಲೆಗಳೆಲ್ಲ ಶುರು ಆಗ್ಬಿಡುತ್ತೆ ಕಣ್ಲ ಪಾಪ. ಹಸ್ಗಳಿದ್ರೆ ಒಂದ್ ಯತೆ ಅನ್ನೋದಿರುತ್ತೆ. ಬೆಳಿಗ್ಗೆ ಬೇಗ ಏಳ್ಬೇಕು, ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು, ಹಸ್ಗಳಿಗೆ ಮೇವ್ ಹಂಚ್ಬೇಕು, ಹಸ್ಗಳಿಗೆ ಹೋಗ್ಬಿಟ್ಟು ಮೇವ್ ಕಟ್ಟಾಕ್ಬೇಕು, ಮೇವ್ ಕುಯ್ಕೊಂಡ್ ಬರ್ಬೇಕು, ತಿರ್ಗಾ ಹಾಲ್ ಕರಿಬೇಕು, ತಿರ್ಗಾ ಹಾಲ್ ಹಾಕ್ ಬರ್ಬೇಕು, ಬೂಸಾನೇನಾಗ್ಬೇಕು. ಒಂದೊಂದ್ ಎರಡೆರಡು ಇರ್ತಾವ. ಹಿಂಗೆ ಏನ್ ಕಷ್ಟಗಳಿದ್ರು ನಾವು ಕೆಲಸ ಮಾಡ್ತಾ ಮಾಡ್ತಾ ಮರ್ತ್ ಬಿಡ್ತೀವಿ. ಹಂಗಾಗಿ ಏನಾದ್ರೂ ಮನುಷ್ಯಂಗೆ ಕೆಲ್ಸಗಳು ಮಾಡ್ತಾನೆ ಇರ್ಬೇಕಂಡ ಪಾಪ. ಏನ್ ತಲೆನೋವಾಗ್ಲಿ, ಒಂದ್ ಮೈ ಕೈ ನೋವಾಗ್ಲಿ ಎಲ್ಲಾ ಮರ್ತ್ ಬಿಡ್ತೀವಿ. ಅದ್ರಲ್ಲೂ ಹಸ್ಗಳ ಜೊತೆ ಇರೋಷ್ಟು ಆರೋಗ್ಯ ಒಳ್ಳೇದಂತೆ ಕಂಡ ಪಾಪ.
ಇದು ನಿಜ ಕಣ್ ಬಿಡ್ ಗೌರಾಜಿ. ನಮ್ ರಂಗಮಾಮಂಗೆ ನೋಡಿದಿನಲ್ಲ, ಇಷ್ಟ್ ದಿವಸ ಆಗೈತಮ್ಮ. ಒಂದ್ ಶುಗರ್ ಇಲ್ಲ, ಒಂದ್ BP ಇಲ್ಲ, ಹೆಂಗೈತೆ ಈಗ್ಲೂ ಜಿಂಕೆ ಮರಿ ಜಿಂಕೆ ಮರಿ ನಡ್ದಾಗ ಆಡುತ್ ನಮ್ ರಂಗಜ್ಜ. ನನಗ್ ನೋಡಲ್ಲಿ ಹೊಟ್ಟೆ ಬಂದೈತೆ, ಶುಗರ್ ಐತೆ, ಒಂದೊಂದ್ ಎರಡೆರಡು ಇಲ್ಲ. ನಾನು ರಂಗಮಾಮನಂಗೆ ಮೊದ್ಲಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ರೆ ನಂದು ಆರೋಗ್ಯ ಬಹಳ ಚೆನ್ನಾಗಿರ್ತಿತ್ತು. ನಾನ್ ಅನ್ಕೊಂತಿದ್ದೆ, ಹೋ ಈ ರಂಗಮಾಮ ಏನ್ ಮಾಡಕ್ ಕೆಲ್ಸ ಇಲ್ವಾ, ಇಬ್ರು ಮಕ್ಳುಗಳು ಚೆನ್ನಾಗೆ ದುಡ್ಡು ಕೊಡ್ತಾರೆ, ಚೆನ್ನಾಗೆ ದುಡ್ಡು ಕೊಡ್ತಾರೆ, ಆದ್ರೂ ಈ ಮಾಮ ಯಾಕೆ ಹಿಂಗೆ ಕಷ್ಟ ಬೀಳುತ್ತೋ ಏನಪ್ಪ ಹಸುಗಳ ಜೊತೆ ತೋಟ ಹೊಲ ಅಂತ ಯಾಕೆ ಹಿಂಗ ಅಯ್ಯೋನಿರುತ್ತೆ ಅನ್ಕೊಳ್ತಿದ್ದೆ. ಇವಾಗ ನೋಡ್ ಅನಿಸ್ತೈತ್ ನನಗೆ, ಮಾಮನ ಆರೋಗ್ಯ ನೋಡೇನೆ, ಅದಕ್ಕೋಸ್ಕರ ನಾನು ಚೆನ್ನಾಗಿರೋದು ಒಂದ್ ಎರಡು ತಗೊಂಡ್ಬಿಟ್ಟು ಸಾಕನಂತ ತಕೊಂಡ್ ಗೌರಜ್ಜಿ. ಮೊದ್ಲೆಲ್ಲ ನಮ್ಮ ಅಪ್ಪಯ್ಯ ಇದ್ದಾಗ ಹೆಂಗ ನಮ್ಮ ಅಪ್ಪಯ್ಯ ಸಾಕ್ತಿತ್ತು, ಅವ್ರು ಸತ್ತೋದ್ಮೇಲೆ ಎಲ್ಲ ಮಾರ್ಬಿಟ್ಟೆ. ಅವಾಗ್ಲಿಂದ ನಾನು ಉಳಿಸ್ಕೊಂಡ್ ಬಂದಿದ್ರೆ ನೋಡು, ನಾನು ಏನು ಇವಾಗ ತಗೊಂಬರೋ ಅವಶ್ಯಕತೆನೇ ಇರ್ತಿರ್ಲಿಲ್ಲ, ಹೆಂಗ ಸಾಕಣ್ತಿದ್ದೆ. ಓಹೋ, ಇದೇನಪ್ಪ ಅಲ್ಲ ನಮ್ಮ ಪರಮೇಶಪ್ಪ ಬಂದ್ ನಿಂತಾನೆ. ಲೇ ಪರಮೇಶಿ, ಯಾವಲ್ಲ ಸಮಾಚಾರ? ಕಾಣ್ತಾನೆ ಇರಿಲ್ಲ, ಎಲ್ಲೋಗಿದ್ದವು? ಏನ್ ಮಂತ ಹುಡ್ಕೊಂಡ್ ಬಂದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಏನ್ ಮಾಮ ಸಮಾಚಾರ? ಅಬಾ ಬಾ ಬಾ ಬಾ, ಏನ್ ಮಾಮ ಕೈಗೆ ಸಿಗಲ್ವಲ್ಲ ಮಾಮ ನೀನು ಇತ್ತೀಚೆಗೆ, ಈ ಪಾಟಿ ಬಿಸಿ ಆಗ್ಬಿಟ್ಟಿದ್ಯಾ? ಅಬಾ ಬಾ ಬಾ ಬಾ, ಏನ್ ಮಂತಾವಿಂದ ತೋಟದಿಂದ ತೋಟದಿಂದ ಮಂತಾವ ಜಿಂಕೆ ಮರಿ ಜಿಂಕೆ ಮರಿ ಓಡಾಡಂಗ್ ಓಡಾಡ್ತಿರ್ತೀಯಪ್ಪ, ಒಂದ್ ಗಳಿಗೆ ನಿನ್ಕಣಲ್ಲ ಏನಿಲ್ಲ. ಆ ಮಾಡೋದು ಪರಮೇಶಿ, ಮಾಡ್ಬೇಕಲ್ವೇನಪ್ಪ, ಏನ್ ಮಾಡ್ತೀಯ? ಆ ನೀನಂತೂ ಒಳ್ಳೆ ಯೋಗದ ಪುರುಷ ಕಣಪ್ಪ ನೀನು. ಒಳ್ಳೆ ಯೋಗದಲ್ಲಿ ಹುಟ್ಟಿದೀಯ, ಏನು ಕೆಲಸ ಮಾಡಲ್ಲ ಏನಿಲ್ಲ, ಆರಾಮಾಗಿ ತಿರ್ಗಾಡ್ಕೊಂಡ್ ಹೆಂಗ ಉಣ್ಕೊಂಡ್ ತಿನ್ಕೊಂಡ್ ಹೆಂಗ ನೆಮ್ಮದಿಯಾಗಿ ಚೆನ್ನಾಗಿದೀಯಪ್ಪ. ನಂದಂಗ ಆಗ್ಬೇಕಲ್ಲ. ನೋಡ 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 ರಂಗಜ್ಜ, ಏನ್ ರಂಗಜ್ಜ ನನಗ್ ಆಡ್ಕಣ್ತೀಯ ಏನು? ಆ ಹಂಗಾರೆ ನೀನ್ ಚೆನ್ನಾಗಿಲ್ಲ ಅನ್ನು, ಇಬ್ರು ಮಕ್ಳು ಚೆನ್ನಾಗಿ ದುಡಿಮೆ ಮಾಡ್ಕೊಂಬಂದು ಚೆನ್ನಾಗಿ ದುಡ್ಡು ಗಿಡ್ಡೆಲ್ಲ ಚೆನ್ನಾಗ್ ಕೊಡ್ತಿದಾರೆ, ನಿನ್ಗೇನ್ ಕಡಿಮೆ ಮಾಡಿದಾರೆ? ಆ ನನಗ್ ಆಡ್ಕಣ್ತಿದ್ಯಾ ಅಂತ ಹೇಳು ಮತ್ತೆ. ಲೇ ಪಾಪ ಪರಮೇಶಿ, ಏನೋ ಬಾಯಿ ಮಾತಿಗೆ ಹಂಗ ಅಂದೆ ಕಣ್ಲ ಪಾಪ. ಲೇ ನಿನಗೆ ಯಾಕ ಹೇಳಕ್ ಹೋಗೋಣ, ನಿನಗ್ ಗೊತ್ತಿದ್ದು ಗೊತ್ತಿದ್ದು ನನ್ಗೆ ಹಿಂಗ್ ಹೇಳ್ತೀಯಲ್ಲ ಪಾಪ, ಯಾವತ್ತಾದ್ರೂ ನನ್ಗೆ ಯಾರಿಗಾದ್ರೂ ಬೇಜಾರ್ ಮಾಡಿಸ್ತೀನಿಲ್ಲ ಪಾಪ. ಏನೋ ಬಾಯಿ ಮಾತಿಗೆ ಹಿಂಗ್ ಖುಷಿಗೆ ಅಂದೆ ಕಣಪ್ಪ, ಬೇಜಾರ್ ಮಾಡ್ಕೋಬೇಡ ಕಣಲೇ ಪಾಪ.
ನಿಲ್ಕಣಿ ಹೇಳು, ನಾನ್ ಇನ್ನೇನು ಬೇಜಾರ್ ಮಾಡ್ಕೊಳಕ್ ಹೋಗೋಣ? ಆ ಅಲ್ಕಣಮ್ಮ, ಮತ್ತಿನ್ನೇನ್ ಸಮಾಚಾರ? ನಿಲ್ಕಣಪ್ಪ, ನೀನೇ ಹೇಳ್ಬೇಕು. ಓ, ಯಾಕ್ ನಮ್ಮ ಅಜ್ಜಿ ಯಾಕ ನನ್ ಕಡೆ ನೀನು ದುರ್ಗುಡ್ಕೊಂಡ್ ನೋಡ್ತಿದ್ದಾಳೆ? ಯಾಕೆ ಯಾಕೆ ಏನಾಯ್ತು ಹಿಂಗ್ ನೋಡ್ತಿದೀಯೋ? ಆ
ಈಗ ಅಜ್ಜ ನೋಡು, ನೀನ್ ನಾನು ಮಾತಾಡ್ತಿಲ್ಲ ಈಟೊತ್ತವರೆಗೂ, ನನಗೆ ರೇಗಿಸ್ಬಿಟ್ರೆ ನೋಡು, ನಿನ್ ಮೇಲೆ ಹಂಗ್ ಬರ್ತಿಲ್ಲ ನನಗೆ ಕೋಪ. ಅಲ್ಕಣಜ್ಜ, ನಿನಗೆ ಎಷ್ಟು ದಿವಸ ಬಡ್ಕೊಳ್ಳೋದು? ಮಳೆ ಬರಂಬೇರೆ ಆಗ್ಬಿಡುತ್ತೆ, ಮಳೆ ನೆನ್ಕೊಂಡ್ ಬಂದ್ರೆ ನಿನ್ನೆ ಮಳೆ ನೆನ್ಕೊಂಡ್ ಬಂದಿದ್ಯಾ, ಬೇಗನೆ ಬಂದ್ಬಿಡು ಒಂದ್ ಸ್ವಲ್ಪ ಅಂತ ಹಸುಗಳಿಗೆಲ್ಲ ಬಿಟ್ಕೊಂಡು ಬೇಗ ಬಾ ಅಂತ ನಿನಗೆ ಎಷ್ಟು ದಿವಸ ಬಡ್ಕೊಳ್ಳೋದು ನಾನು? ಕಾಯಿಲೆ ಗಾಯಿಲೆ ಬಿದ್ರೆ ಯಾರು ಹೊಣೆ ಹಾಕ್ತಾರೆ? ಹೋದ್ ವಾರದಿಂದ ತಲೆ ನೋವ್ತೈತೆ, ಮೈ ಕೈ ನೋವು, ಜ್ವರ ಅಂತ ಅಯ್ಯ ಅನ್ಸಿದ್ಯಾ. ಅಲ್ಲ ತಿರ್ಗಾ ನೀನು ಇಷ್ಟೊಂದ್ ತಡ ಮಾಡ್ಕೊಂಡ್ ಬರ್ತಿದ್ಯಲ್ಲ, ನೀನ್ ಮಾಡ ಸರಿನಾ? ಆ ತಿರ್ಗಾ ನನಗ್ ಜ್ವರ ಬರ್ತೈತೆ, ಮೈ ಕೈ ನೋವು, ನೆಗಡೆ ಕೆಮ್ಮ ಆಗ್ತೈತೆ, ಅದಾಗ್ತೈತೆ ಇದಾಗ್ತೈತೆ ಅಂತ ಹೇಳ್ಬೇಕಲ್ಲ ನನಗೆ. ಅವತ್ತಿರೋದ್ ನಿನಗೆ ಇವಾಗ ಯಾಕೆ?
ಸುಮ್ಕಿರಿ, ಅದ್ಯಾಕೆ ಹಿಂಗಾಡ್ತೀಯೋ? ಅಯ್ಯ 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 ಅಯ್ಯ, ಒಂದೇ ಸಮನೆ ಬಡ್ಕಂತಿರ್ತೀಯಮ್ಮ ನೀನಂತೂ. ಅಕ್ಕಪಕ್ಕದವ್ರು ಯಾರು ಕೇಳಿಸ್ಕೊಳೋರು ಜಗಳ ಆಡ್ತಿದಾರ ಅನ್ಬೇಕು ಅಜ್ಜಿ ಅಜ್ಜ ಹಂಗಂತಿರ್ತೀಯಮ್ಮ ನೀನಂತೂ. ಏನಿಲ್ ಕಣೆ, ಇಲ್ಲೇ ತೋಟದ ಹತ್ರ ಅಲ್ಲಾಸ್ ಬರ್ತಿದ್ನ, ನಮ್ ಗೌಡ್ರು ಸಿಕ್ಕಿರು, ಅವ್ರು ಇವ್ರು, ನಮ್ ಶಂಕರಪ್ಪ ಅವ್ರು ಇವ್ರು ಸಿಕ್ಕಿರು. ಒಂದ್ ಗಳಿಗೆ ಕೂತ್ಕೊಂಡು ಮಾತಾಡ್ಕೊಂಡು ಕುರಿ ಮೇಯ್ಸ್ಕೊಂಡ್ ಬಂದ್ರು ನಮ್ಮೂರವ್ರೇನೆ, ಅವನು ಜಗಣ್ಣ ಅವರೆಲ್ಲ ಎಲ್ಲಾರು ಕೂತ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಹಂಗೆ ಬಂದ್ವಮ್ಮ. ಅದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತು ಅಷ್ಟೇ. ಏನಿಲ್ ಕಣಿ ಹೇಳು, ತಡ ಆದ್ರೂ ಪರವಾಗಿಲ್ಲ, ಏನು ಆಗಲ್ಲ. ನೀನ್ ಅದ್ಯಾಕೆ ಹಿಂಗ ಆಡ್ತೀಯ? ಏನ್ ಮಳೆ ಗಿಳೆ ಏನು ಬರ್ಲಿಲ್ಲ ಇನ್ನೇನು, ಬೇಗನೆ ಬಂದಿರಲ್ಲೇ, ಆದ್ರೂ ರೇಗಾಡ್ತೀಯಮ್ಮ ನೀನಂತೂ. ಲೇ ಪಾಪ, ಅದಿರ್ಲಿ, ನಿಮ್ರ ಗೌರಜ್ಜಿದೆ ತಲೆ ಕೆಡಿಸ್ಕೋಬೇಡ ನೀನು. ಅದಿರ್ಲಿ ಕಣ್ಲ ಪಾಪ, ಮತ್ತಿನ್ನೇನಪ್ಪ ಸಮಾಚಾರ? ಮಂತ ಬುಡ್ಕೊಂಡ್ ಬಂದ್ಬಿಟ್ಟಿದೀಯಲ್ಲ, ಏನ್ ಹೇಳು, ಏನ್ ವಿಷಯ? ಏನು ವಿಷಯ ಇಲ್ಲ ಕಣಮ್ಮಮ್ಮ, ಅದೇ ಇನ್ನೇನು ಒಂದ್ ಚೆನ್ನಾಗಿರೋ ಒಂದೆರಡು ಸೀಮೆ ಸಹ ನೋಡಂತ ಕಣಮ್ಮಮ್ಮ, ಹಾಲ್ ಕೊಡವು ಚೆನ್ನಾಗಿರ್ಬೇಕು ಒಟ್ನಲ್ಲಿ. ಹೆಚ್ಚಪ್ಪ ಆದ್ರೂನು ಆಯ್ತು, ಇಲ್ಲ ಬೇರೆ ಬೇರೆ ಯಾವ್ದಾರ ತಳಿಗಳು ನೀನು ಗೊತ್ತಿರುತ್ತಲ್ಲ, ಚೆನ್ನಾಗಿರೋಂತ ತಳಿಗಳು ನೋಡ್ಬಿಟ್ಟು ಒಂದೆರಡು ಹಸುಗಳು ಇದು ಕೊಡ್ಸ್ ಮಾಮ. ನನಗೂ ಒಂದ್ ಸ್ವಲ್ಪ ಅನುಭವ ಕಡಿಮೆ, ಅದಕ್ಕೆ ನಮ್ಮ ಹೆಂಗಸ್ರಿದ್ದಿದ್ದು ಹೇಳಿರು, ಹೋಗಿ ರಂಗಜ್ಜಂಗೆ ಹೇಳು, ರಂಗಜ್ಜ ಚೆನ್ನಾಗಿರೋ ಒಂದೆರಡು ಕೊಡಿಸ್ತಾರೆ ಅಂತ ಹೇಳಿರು. ಅದಕ್ ಬಂದೆ ಕಣಮಮ್ಮ. ಈಗ ನನಗೆ ಅನುಭವ ಬಹಳ ಕಡಿಮೆ ಮಾಮ, ಅದ್ರ ಬಗ್ಗೆ ಗೊತ್ತಿಲ್ಲ, ಗಂಧ ಗಾಳಿ ಗೊತ್ತಿಲ್ಲ ನಮ್ಗೆ. ಸುಮ್ಕೆ ಹೋಗ್ಬಿಟ್ಟು ಬೇರೆಯವ್ರಿಗೆ ಕರ್ಕೊಂಡು ಹೋದ್ರೆ ನಮ್ಗೂ ಸರಿ ಆಗಲ್ಲ. ನೀನಂದ್ರೆ ನನ್ಗೆ ಅಪ್ಪಕ್ಕಿಂತ ಹೆಚ್ಚಾಗಿ ನೋಡ್ಕೊಂತೀಯ. ನಿಂದೆ ಒಂದ್ 10 ರೂಪಾಯಿ ಲಾಸ್ ಆದ್ರೂ ನೀನು ಬೇರೆಯವ್ರಿಗಂತೂ ಮೋಸ ಮಾಡ್ದವನಲ್ವಾ ಅಂತ ನಮಗ್ ಚೆನ್ನಾಗ್ ಗೊತ್ತು. ಅದಕ್ಕೋಸ್ಕರ ನಮ್ ಹೆಂಗಸ್ರು ಇದ್ದಿದ್ದು ನೀನ್ ರಂಗಜ್ಜ ಕರ್ಕೊಂಡು ವ್ಯವಹಾರ ಮಾಡು, ಬೇರೆಯವ್ರಿಗೆ ಯಾರಿಗೂ ಜೊತೆ ಹಾಕಬೇಡ ಅಂತ ಹೇಳಿರು. ಅದಕ್ಕೆ ನಿನ್ಗೆ ಹುಡ್ಕೊಂಬಂದೆ ಕಣ್ಮಮ್ಮ. ನೋಡಿ ಮಾಮ, ಚೆನ್ನಾಗಿರೋ ಒಂದ್ ಎರಡು ಹಸು ಚೆನ್ನಾಗಿರೋದು ನೋಡಿ ಕೊಡಸ್ ಮಾಮ. ನಾವು ಸಾಕಣ ಅನ್ಕೊಂಡಿದೀವಿ. ತೋಟದಲ್ಲೆಲ್ಲ ಬೇಕಾದಷ್ಟು ಮೇವು ಬೆಳೆಗಳು ಬೇಕಾದಷ್ಟು ಇರ್ತವೆ, ಸುಮ್ಕೆ ವೇಸ್ಟ್ ಹಾಕಿ ಹೋಗ್ತಿದ್ದಾವ್ ಕಣಮಮ್ಮ. ಅದಕ್ಕೆ ಅದ್ಲಾಗಿ ಸುಮ್ನೆ ಮಂತಾವ ಕುಂತು ಕುಂತು ನಮ್ಗೂನು ಒಂಥರ ಬ್ಯಾಸರ ಆಗಂಗ ಆಗ್ತಿರುತ್ತೆ. ಈಗ ಆರಾಮಾಗಿ ಈಗ ಹಸುಗಳಿದ್ರೆ ಹೆಂಗ ನಮ್ಗೂನು ಒಂದ್ ದರ್ದ್ ಅಂತ ಇರುತ್ತೆ ಕಣಮಮ್ಮ, ವ್ಯಥೆ ಇರುತ್ತೆ. ಬೆಳಿಗ್ಗೆ ಎದ್ದಡ್ಕೆಲ್ಲ ಕೆಲ್ಸ ಗಿಲ್ಸ ಮಾಡ್ಬೋದು, ಆರೋಗ್ಯನೂ ಚೆನ್ನಾಗಿರುತ್ತೆ, ತೋಟದತ್ರ ಎಲ್ಲ ಓಡಾಡ್ಬೋದು, ಹೆಂಗ ಆಗ್ತಿರುತ್ತಂತ ಸಾಕನಂತ ಕಣಮಮ್ಮ ಅಷ್ಟೇ.
ಇಲ್ಲ ಕಡ್ಲ ಪಾಪ ಪರಮೇಶಿ, ನೀನು ಹಸುಗಳೆಲ್ಲ ಸಾಕ್ಬೇಕನ್ಕೊಂಡಿದ್ಯೇನಪ್ಪ ಹಂಗಾರೆ? ಒಳ್ಳೇದೇ ಸಾಕಪ್ಪ ಹೆಂಗವು, ಅದಕ್ಕೇನಂತೆ. ಅಲ್ವಲ್ಲ ಪಾಪ, ಹಸುಗಳಂದ್ರೆ ನೀನ್ ಮಾತಾಡೋದಷ್ಟು ಸುಲಭ ಅಲ್ಲ ಕಂಡ ಪಾಪ. ಹಸುಗಳಿಗೆ ನಿಗಾ ವಹಿಸ್ಬೇಕು. ಸುಮ್ಕೆ ನಾವು ಸಾಕ್ತಿವಂತ ಎಲ್ಲಾರಂಗ್ ಸಾಕ್ಬಿಟ್ಟು ಅವ್ರಿಗೆ ಅಯ್ಯೋ ಅನ್ಸೋದಲ್ಲ ಕಣ್ಲ ಪಾಪ. ಇಲ್ಲಿ ಕೇಳಿಲಿ, ಹಸುಗಳಂದ್ರೆ ಪುಕ್ಸಾಟೆ ಆಗ್ಬಿಡಲ್ಲ ಕಣಪ್ಪ. ಎಲ್ಲಾರು ಸಾಕ್ತಾರೆ, ಆದ್ರೆ ಅಷ್ಟು ಸುಲಭವಾಗಿ ಎಲ್ಲಾರ್ಗೂ ಕೈ ಎತ್ತಲ್ಲ. ಯಾಕಂದ್ರೆ ಅವಕ್ ನಿಗಾ ವಹಿಸ್ಬೇಕಣಪ್ಪ, ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೋಬೇಕು. ಅವಕ್ಕೆ ಟೈಮ್ ಟೈಮಾಗೆ ಮೇವು ಕೊಡ್ಬೇಕು, ಬೂಸ ಕೊಡ್ಬೇಕು, ಮೇವು ಒಣಮೇವು ಕೊಡ್ತಿರ್ಬೇಕು. ಬರೀ ಹಸ್ರು ಮೇವು ಐತಂತ ಹಸ್ರು ಮೇವೇ ಕೊಡೋದಲ್ಲ. ಕೆಲವು ಟೈಮ್ ಅವುಗೂ ಕಾಯಿಲೆಗಳಾಗ್ತವೆ, ಉಚ್ಕೊಳ್ತವೆ. ಮಳೆ ನೋಡ್ಬಾರ್ದು, ಬಿಸಿಲು ನೋಡ್ಬಾರ್ದು, ಗಾಳಿ ನೋಡ್ಬಾರ್ದು, ಹಂಗೆ ಅವಕ್ಕೆ ಚೆನ್ನಾಗಿ ಆರೈಕೆ ಮಾಡ್ಬೇಕು. ಆವಾಗ ಮಾತ್ರ ಅವುಗಳಲ್ಲಿ ನಾವು ಲಾಭ ತೆಗಿಯಕ್ ಸಾಧ್ಯ. ಸುಮ್ಕೆನೆ ಎಲ್ಲಾರು ಸಾಕ್ತಿದಾರೆ, ಎಲ್ಲಾರು ಆದಾಯ ತಕೊಂತಿದಾರೆ ಅಂತ ನಾವು ಸಾಕ್ಬಿಟ್ಟು ಸುಮ್ಕೆ ಒಂದ್ ತಿಂಗಳು 2 ತಿಂಗಳು ಸಾಕ್ಬಿಟ್ಟು ಆಗದಲ್ಲೇ ಇದ್ದಾಗ ಮಾರ್ಬಿಟ್ಟು ಜನಗಳು ಆಡ್ಕೊಳಂಗ್ ಮಾಡ್ಕೋಬಾರ್ದು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಇಲ್ಲ ಕಣಮಮ್ಮ, ಏನಾರು ಆಗ್ಲಿ ನಾನ್ ಸಾಕ್ಬೇಕಂತ ಹೊರಟಿದೀನಿ, ಚೆನ್ನಾಗ್ ಸಾಕ್ತೀನಿ. ಮಳೆ ಬಿಸಿಲು ಅದಕ್ಕೆಲ್ಲ ನಾನ್ ತಲೆ ಕೆಡಿಸ್ಕೊಳ್ಳೋ ಮನುಷ್ಯನೇ ಅಲ್ಲ ಅಂತ ಹೇಳ್ತೀನಂದ್ರೆ ಬೇಕಾದ್ರೆ, ಮನ್ಸ್ ಮಾಡ್ತೀನಂದ್ರೆ ಬೇಕಾದ್ರೆ ನೋಡಪ್ಪ ಸಾಕು. ಅದಕ್ಕೇನಂತೆ, ಒಳ್ಳೇದಾಗ್ಲಿ, ಭಗವಂತ ಒಳ್ಳೇದ್ ಮಾಡ್ಲಿ. ನನ್ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ ಕಣ್ಣ ಪಾಪ. ಇವಾಗ ಅವುಗಳಿಗೆ ಮೇವ್ ಹಾಕ್ಬೇಕು, ಮೇವ್ ಕುಯ್ಕೊಂಬರ್ಬೇಕು 2 ಟೈಮುನು, ತಲೆಮೇವಿಗೆ ಹಾಕ್ಬೇಕು, ಎಲ್ಲಾನು ಇರುತ್ತೆ, ಎಲ್ಲ ಮಾಡ್ಕೊಂಡ್ ಕಣ್ಮಾಮ ಅಂತ ಹೇಳಿರೆ ನೋಡಪ್ಪ ಸಾಕು, ಒಳ್ಳೇದಾಗ್ಲಿ. ಮಾಮ ಹಿಂಗ್ ಮಾತಾಡ್ತೀಯ ಹಂಗಾರೆ ನಾನೇನು ಹಸ್ಗಳೇನು ಯಾವತ್ತೂ ಸಾಕಿಲ್ಲ ಅನ್ಕೊಂಡಿದೀಯ? ನೋಡು ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಆಹಾ, ನಮ್ಮಪ್ಪ ಎಲ್ಲ ಇದ್ದಾಗ ನಾವೆಲ್ಲ ಹಸ್ಗಳೆಲ್ಲ ಸಾಕ್ತಿರಲ್ವೇ ನಮ್ಮಮ್ಮ? ನಾನು ಕಾಲೇಜಿಗೆಲ್ಲ ಹೋಗ್ತಿರ್ಬೇಕಾದ್ರೆ ಎಲ್ಲ ಮೇವೆಲ್ಲ ಕುಯ್ಕೊಂಬಂದ್ಬಿಟ್ಟು ಹಸ್ಗಳಿಗೆಲ್ಲ ಮೇವೆಲ್ಲ ಹಾಕಿ ಬೆಳಿಗ್ಗೆ ಎದ್ದಡ್ಕಲೆ ಕಸ ಎಲ್ಲ ಬಾಚಾಕಿ ಹಾಲೆಲ್ಲ ಕರ್ದು ಹೋಗ್ತಿದ್ದೆ. ಇತ್ತೀಚೆಗೆ ಒಂದ್ ಸ್ವಲ್ಪ ನಾನು ನಮ್ಮಪ್ಪ ಹೋದಾದ್ಮೇಲೆ ಇನ್ನೇನು ಹಸ್ಗಳೆಲ್ಲ ಮಾರ್ಬಿಟ್ಟೆ. ನಾನು ಒಂದ್ ಸ್ವಲ್ಪ ಅದು ಇದು ಕೆಲಸ ಮಾಡ್ತಿರ್ತೀನಲ್ಲ, ಟೌನ್ ಕಡೆ ಎಲ್ಲ ಹೋಗ್ತಿರ್ತೀನಿ, ಹಂಗಾಗಿ ಪುರ್ಸೊತ್ ಸಿಗಲ್ಲ ಅಂತ ಹುಡ್ಗನು ಕೆಲಸ ಸಿಗ್ದ ಇನ್ನೇನಂತ ಅವನನ್ನು ಬಿಡಿಸ್ಬಿಟ್ಟ. ಇವಾಗ ಏನಂದ್ರೆ ನನಗೆ ಹಸುಗಳ ಜೊತೆ ಕೆಲಸ ಅದು ಇದು ಮಾಡ್ತಿದ್ರೆ ಕಣಮಮ್ಮ, ಹಸುಗಳ ಜೊತೆ ಇದು ಮಾಡ್ತಿದ್ರೆ ಒಂದು ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ನನ್ಗೆ ಇಷ್ಟ. ನಮ್ಮ ಹೆಂಗಸ್ರು ಹೇಳ್ತಿದ್ರು ಹಸುಗಳು ನಾವು ಸಾಕಣ, ಎಲ್ಲಾರು ಸಾಕಿದಾರೆ ಅಂತ. ತೋಟದಲ್ಲಿ ಮೇವ್ ಬೇಕಾದಷ್ಟು ಕಣಮಮ್ಮ, ಹೋಗಿ ಆರಾಮಾಗಿ ಮೇವ್ ತಿನ್ನಿಸ್ಕೊಂಡು ಹೆಂಗ ಒಂದ್ ಬೇಜಾರಾದ್ರೂ ಕಳೆಯುತ್ತಂತ ನಮ್ದು. ಅದು ಕಣಮಮ್ಮ ಹೇಳ್ತಿರೋದು. ಇಲ್ಲಿ ಸಾಕ್ಲ ಪಾಪ, ಅದಕ್ಕೇನಂತೆ ಈಗ ಬ್ಯಾಡ ಅಂತ ಯಾಕಪ್ಪ ಹೇಳದ್ ನಾನು ನಿನ್ಗೆ? ಸಾಕು, ಒಳ್ಳೇದಾಗ್ಲಿ, ನೋಡೋಣ ತಾಳಪ್ಪ. ಇವಾಗ ಅಲ್ವಲ್ಲ ಪಾಪ ಪರಮೇಶಿ, ಇವಾಗ ನೀನು ಏನು HF ಹಸುಗಳು ಬೇಕೋ ನಿಂಗೆ, ಜರ್ಸಿ ಬೇಕೋ, ನಾಟಿ ಕ್ರಾಸ್ ಅಂತ ಬರುತ್ತೆ ಅದ್ರಲ್ಲೇ, ಇಲ್ಲ ನಾಟಿ ಹಸುಗಳು ಸಾಕಣ್ತೀಯೋ, ಅದ್ರಲ್ಲೇ ಮಲ್ನಾಡ್ ಗಿಡ್ಡ ಅಂತ ಬರುತ್ತೆ. ನೀನ್ ಯಾವ ಹಸುಗಳು ಬೇಕಪ್ಪ ಇವಾಗ? ಜಾಸ್ತಿ ಹಾಲು ಕೊಡೋವಂಥದ್ದು ಬೇಕು, ಇಲ್ಲ ಮಾಮೂಲಿ ಒಂದ್ ರೇಂಜ್ಗೆ ಕಾಯಿಲೆಗಳು ಕಡಿಮೆ ಇರುವಂತದ್ದು ಒಂದ್ ಸ್ವಲ್ಪ ನಾಟಿ ಕ್ರಾಸ ಇಲ್ಲ ಜರ್ಸಿ ಅಂತ ಯಾವ್ದಾರ ಬೇಕಂದ್ರೆ ಅದನ್ನು ಕೊಡ್ಸಾರ ಬೇಕಾರೆ. ನೋಡ್ತೀನಿ, ಎಲ್ಲಾ ಕಡೆ ನಾನು ವಿಚಾರಿಸ್ತೀನಿ. ಆದ್ರೆ ಪಕ್ಕದೂರಲ್ಲಿ ಒಂದು ಜರ್ಸಿ ಹಸ ಇನ್ನೊಂದು HF ಐತೆ ಅಂತ ಹೇಳಿದ್ರು, ಒಂದ್ ಮಾತು ಹೇಳಿದ್ರು ಅವನು ಇವನು ನಂಜುಂಡಪ್ಪ. ಅವನೇನಾದ್ರು ಕೊಡ್ತೀನಂದ್ರೆ ಬೇಕಾದ್ರೆ ಈಗ ಕೊಡ್ತೀನಂತ ಹೇಳಿದಾನ ಅವನು.
ನಿನ್ಗ್ ಬೇಕಾದ್ರೆ ಇಷ್ಟ ಆದ್ರೆ ಬೇಕಾದ್ರೆ ಸಂಜೆ ಕಡೆಯಿಂದ ಪುರ್ಸತ್ತಾಗಿರ್ತೀನಿ ನಾನು. ಹಾಲೆಲ್ಲ ಕರ್ದಾದ್ಮೇಲೆ ಬೈಕಲ್ಲಿ ಒಂದ್ ಹೆಜ್ಜೆ ಹೋಗ್ ಬಂದ್ ನೋಡ್ಕೊಂಡ್ ಬಂದ್ಬಿಡೋಣ. ನಿನಗೆ ಇಷ್ಟ ಆದ್ರೆ ಬೇಕಾದ್ರೆ ಅದೇನ್ ಅಡ್ವಾನ್ಸ್ ಗಿಡ್ವಾನ್ಸ್ ಕೊಟ್ಟು ಹೊತ್ಲಾಗಿ ಇಟ್ಕೊಂಡ್ ಬರುವಂತೆ ಒಳ್ಳೆ ದಿವಸ ನೋಡಿ. ನೋಡಮ್ಮಮ್ಮ, ನಾನು ಹೇಳದ್ ಕೇಳಿಲಿ, ನನಗೆ ಹಾಲು ಜಾಸ್ತಿ ಬರಕ್ಕಿಂತ ಏನಂದ್ರೆ ಹಸುಗಳು ಚೆನ್ನಾಗಿ ಆರೋಗ್ಯವಾಗಿರ್ಬೇಕು, ಕಾಯಿಲೆ ಗೀಲೆ ಎಲ್ಲ ಒಂದ್ ಸ್ವಲ್ಪ ಕಡಿಮೆ ಆಗ್ಬೇಕು. ಯಾಕಂದ್ರೆ ನನಗೂ ಒಂದ್ ಸ್ವಲ್ಪ ಆರೋಗ್ಯ ಇದು ಅನುಭವ ಕಡಿಮೆ ಕಣಮಮ್ಮ, ನಿನಗೂ ಚೆನ್ನಾಗ್ ಗೊತ್ತೈತೆ. ಚೆನ್ನಾಗ್ ಸಾಕಣ ಅಂತದ್ದು, ನಮ್ಮ ವಾತಾವರಣಕ್ಕೆ ಹೊಂದ್ಕಣ ಅಂತದ್ದು. ಇವಾಗ ಅಲ್ಲಿ ಅವ್ರ ಮನೇಲೆಲ್ಲ ಈಗ ಮೇವು ಗೀವೆಲ್ಲ ಹಾಕಿ ರೂಢಿ ಮಾಡಿರ್ತಾರೆ ಚೆನ್ನಾಗಿ. ನಮ್ ಮೇವು ನಮ್ಮ ವಾತಾವರಣ ಹೊಂದ್ಕೊಳುತ್ತೋ ಹೊಂದ್ಕೊಳಲ್ವೋ ಇವೆಲ್ಲ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರೋ ಹೊಂದ್ಕಣ ಅಂತದ್ದು ಬೇಕಾದ್ರೆ ಒಂದ್ 2-3 ಲೀಟರ್ ಹಾಲು ಕಡಿಮೆ ಕೊಡೋ ಅಂತದ್ದೇ ಚೆನ್ನಾಗಿರೋದ್ ನೋಡಿ ಕೊಡ್ಸ್ಮಮ್ಮ ಸಾಕು, ಅದಕ್ಕೇನಂತೆ. ಸರಿ ಕಣ, ಆಯ್ತು ಹೇಳಪ್ಪ. ಇವಾಗ HF ಹಸ ಒಂದ್ ಸ್ವಲ್ಪ ಬಾಳ ಆರೈಕೆ ಮಾಡ್ಬೇಕಣ್ಣ ಪಾಪ. ಅವುಗಳಿಗೆ ಕಾಯಿಲೆ ಗೀಲೆ ಎಲ್ಲ ಬಹಳ ಬೇಗ ಅಂಟಿ ಬಿಡ್ತವೆ. ಅದೆಂತದ ವೈರಸ್ ಬ್ಯಾಕ್ಟೀರಿಯಾ ಅಂತ ಎಲ್ಲ ಹೇಳ್ತಾರಲ್ಲ, ಅವೆಲ್ಲ ಬಹಳ ಬೇಗ ಅಂಟ್ಕೊಂಡ್ಬಿಡ್ತಾವ ಅವಕ್ಕೆ. ಒಂದ್ ಸ್ವಲ್ಪ ಮಗಿ ಎಳೆ ಮಗ ನೋಡ್ಕೋಬೇಕು ಅವಕ್ಕೆ. ಒಂದು ಚೂರು ಕೊಚ್ಚೆ ಗಿಚ್ಚೆ ಆಗಂಗಿಲ್ಲ. ಎಲ್ಲಾದ್ರೂನು ಅಷ್ಟೇನೆ ಅವಕ್ಕೆ ಡಾಕ್ಟರ್ ಹೇಳ್ತಾರೆ ಅದೆಂತದ್ದು ಇನ್ಸ್ಪೆಕ್ಷನ್ ಆಗ್ಬಿಡ್ತಾವಂತೆ ಬೇಗ. ಒಂದೇ ಒಂದ್ ಸೊಳ್ಳೆ ಕೂರ್ಸಕ್ ಬಿಡ್ಬಾರ್ದು ಕಣ್ಲ ಪಾಪ, ಹಂಗ ಆರೈಕೆ ಮಾಡ್ಬೇಕು. ಅವಾಗ ಮಾತ್ರ ಅವು ಹಸು ಹಾಲು ಮಾತ್ರ ನಾವ್ ಎಷ್ಟ್ ಆರೈಕೆ ಮಾಡ್ತೀವೋ ಅಷ್ಟೇ ಹಾಲು ಕೊಡ್ತಾವ್ ಕಣ್ಲ ಪಾಪ. ಮೇವು ಬೂಸ ಹಿಂಡಿ ಹಾಕದಷ್ಟು ಅಷ್ಟೇ ಹಾಲು ಕೊಡ್ತವೆ, ಕೊಡಲ್ಲ ಅನ್ನಂಗಿಲ್ಲ. ಆದ್ರೆ ನಿನ್ಗೊಂದ್ ಸ್ವಲ್ಪ ಅನುಭವ ಬೇರೆ ಕಡಿಮೆ ಆಯ್ತಲ್ಲ, ಬೇಡ ನಿನ್ಗೆ ಅದು ಜರ್ಸಿ ಹಸನೇ ಕೊಡಿಸ್ತೀನಿ ಕಣಿ ಹೇಳು. 2 ಜರ್ಸಿ ಹಸ ಒಂದ್ ಸಾಕ್ತೀಯ, ಇವಾಗ 2 ಸಾಕ್ತೀಯ ಅಲ್ಬೋದಲ್ಲ ಪಾಪ. ಈಗ ಸದ್ಯಕ್ಕಿಗೆ ಒಂದ್ 2-3 ತಿಂಗಳು ಒಂದೇ ಒಂದ್ ಹಸ ಕಟ್ಕೊಂಡು ಸಾಕು, ನಿನ್ಗೂ ಒಂದ್ ಅನುಭವ ಬರುತ್ತೆ. ಆಮೇಕಿಂದ ಬೇಕಾದ್ರೆ ಒಂದ್ 2 ಹಸ ತಗೊಳವಂತೆ, ನನ್ನ ಮಾತ್ ಕೇಳು. ಸಾಕ್ತೀನಂತ 2 ಹಸನು ಇಟ್ಕೊಂಡ್ಬಿಟ್ಟು ನಿನ್ಗೂನು ರಿಸ್ಕ್ ಆದ್ರೆ ಆಮೇಕಿಂದ ಏನು ಬೇಡ ಅಂತ ಕೈ ಬಿಟ್ಬಿಡ್ತೀಯ. ನನ್ನ ಮಾತ್ ಕೇಳಲ್ಲ ಪಾಪ, ಒಂದೇ ಒಂದ್ ಹಸ ಸಾಕ ಸದ್ಯಕ್ಕಿಗೆ. ಅಲ್ಕಂಡ್ರಂಗ್ ಮಾಮ, ಇವಾಗ ನೀನ್ ಸಾಕೊಂಡಿದ್ಯಲ್ಲ, ಒಂದೊಂದ್ ಟೈಮಿಗೆ 8-8 9 ಲೀಟ್ರು 10-10 11 ಲೀಟ್ರು ಕೊಡ್ತೈತಲ್ಲ ಹಸ ಅಂತ ಹೇಳ್ತಿದ್ದಲ್ಲ, ಅದ್ಯಾವ ಹಸ ಅದು? ಅದೇನ್ ಜರ್ಸಿ ಹಸನ ಈಗ HF ಹಸನ? ನೀನು ಕೊಡಿಸ್ತೀನಂತ ಹೇಳ್ತಿದ್ಯಲ್ಲ ಅದೇ ಹಸನ ನನಗೆ ಇವಾಗ? ಇಲ್ಕಂಡ್ಲ ಪಾಪ, ನಾನ್ ಜರ್ಸಿ ಹಸ ಏನ್ ಸಾಕಿಲ್ಲ, ಜರ್ಸಿ ಹಸ ಒಂದ್ ಐತೆ, ಅದು ಕೊಡುತ್ತೆ, ಹಾಲೇನ್ ಕೊಡಲ್ಲ ಅನ್ನಂಗಿಲ್ಲ. ಅದು ಈ HF ಗಿಂತ ಒಂದ್ 2-3 ಲೀಟರ್ ಹಾಲು ಕಡಿಮೆನೆ ಕೊಡುತ್ತೆ. ಈ ನಾನು ಅದೇ ಒಂದೊಂದ್ ಟೈಮಿಗೆ ಒಂದ್ 10-10 11 ಲೀಟರ್ ಹಾಲು ಕರಿತೀನಂತ ಹೇಳದಲ್ಲ ಹಸ, ಅದು HF ಹಸ, ಅದ್ರಲ್ಲಿ ಚೆನ್ನಾಗ್ ಹಾಲು ಬರುತ್ತೆ ಕಣ್ಲ ಪಾಪ. ಅಂದ್ರೆ ಆರೈಕೆ ಹಂಗೆ ಮಾಡ್ಬೇಕಣ್ ಹೇಳು. ಒಂದ್ ಸ್ವಲ್ಪ ಅನುಭವಸ್ಥರು ಇದ್ರೆ ಮಾತ್ರ, ಸುಮ್ಕೆಂದನೆ ಆದ್ರೆ ಆಗಲ್ಲ ಅದು. ಅದಕ್ಕೆ ಹೇಳ್ತಿರೋದು ಮೊದ್ಲು ಜರ್ಸಿ ಹಸ ಸಾಕ, ಅದ್ರಲ್ಲಿ ನೀನ್ ಆರೈಕೆ ಮಾಡಿ ನಿನಗೂ ಒಂದ್ ಅನುಭವ ಬರುತ್ತೆ. ಆಮೇಕಿಂದ ಬೇಕಾದ್ರೆ ನೀನು HF ಹಸ ನಾನು ಕೊಡಿಸ್ತೀನಿ ಚೆನ್ನಾಗಿರೋದು ನೋಡ್ಬಿಟ್ಟು, ಅದಕ್ಕೆ ಹೇಳ್ತಿರೋದು. ಮತ್ತೆ ಲಾಸ್ ಮಾಡ್ಕೊಳದ್ ಬೇಡ ಕಣ್ಲ ಪಾಪ. ಸರಿ ಕಣ್ಮಮ್ಮ, ಆಯ್ತಾ, ನೀನ್ ಹೆಂಗ್ ಹೇಳ್ತೀಯ ಹಂಗೆ ಮಾಡೋಣಂತೆ ತಾಳಮ್ಮಮ್ಮ. ಅದಕ್ಕೇನಂತೆ, ನನ್ಗೆ ಅನುಭವ ಕಡಿಮೆ, ನೀನ್ ಏನ್ ಹೇಳ್ತೀಯೋ ಯಾವ ಹಸ ಕೊಡಿಸ್ತೀಯೋ ಅದನ್ನೇ ಸಾಕಿ ಚೆನ್ನಾಗಿ ಇದ್ ಮಾಡೋಣ. ನನ್ಗೆ ಈಗ ವ್ಯಾಪಾರ ಅದು ವ್ಯಾರ ಗೊತ್ತಾಗಲ್ಲ, ನೋಡತ್ಲಾಗಿ ಕೊಡಿಸ್ಕೊಂಬಂದ್ಬಿಡು ನಡಿಮಮ್ಮ ಅತ್ಲಾಗಿ ನೋಡಿ.
ನಮ್ಮ ಹಸುಗಳು ಇನ್ನೇನು ಹಾಲು ಕರಿಯೋದೆಲ್ಲ ನಿಲ್ಲಿಸ್ಬಿಟ್ಟಿದೀವಿ ಕಣ್ಲ ಪಾಪ. ಇನ್ನೇನು ಅಲ್ಲೇ ಕರ ಹಾಕಕ್ ಇನ್ನೊಂದ ತಿಂಗಳು ಒಂದೈತೆ, ಇನ್ನೊಂದು 1.5 ತಿಂಗಳು ಒಂದೈತೆ. ಹಂಗಾಗಿ ಹಾಲೆಲ್ಲ ನಿಲ್ಲಿಸ್ಬಿಟ್ಟಿದೀವಿ. ನಾನು ಏನು ಹಾಲ್ಗಿಲ್ ಕರಿತಿಲ್ಲ ನಾವೂನು. ಇನ್ನೇನು ಕರ ಹಾಕಿದ್ರೆ ಮಾತ್ರ ಒಳ್ಳೆ ಹಾಲು ಬರ್ತವೆ ಈ ಸಲಿ. ಒಳ್ಳೆ ಮುಂಗಾರು ಮಳೆ ಟೈಮಲ್ಲಿ ಮೇವೆಲ್ಲ ಚೆನ್ನಾಗಿ ಬರ್ತವೆ. ಈ ಟೈಮಲ್ಲಿ ಒಳ್ಳೆ ಹಸ ಕರ ಹಾಕಿದ್ರೆ ಹಾಲು ಚೆನ್ನಾಗಿ ಉತ್ಪಾದನೆ ಆಗುತ್ತೆ. ಏನೇ ಇವಳೆ ಅಲ್ವೇನೆ? ಈಗಳಲ್ಲೇ ಪಾಪ ಪರಮೇಶಪ್ಪ, ಇನ್ನೊಂದು ವಿಚಾರ ಏನಂದ್ರೆ, ನಮ್ಮ ಅಜ್ಜಿ ಕೈಲಿ ಕಾಲಾಗ್ಲಿಲ್ಲ ಅಂದ್ರೂ ನಾನು ಒಂದ್ ಸ್ವಲ್ಪ ಟೈಮು ಹಸುಗಳಿಗೆ ಒಂದ್ ಸ್ವಲ್ಪ ಬೇಜಾರ್ ಮಾಡ್ಕೊಂಡ್ರು, ಈ ಮೇವ್ ಗೀವ್ ಹಾಕೋದಕ್ಕೆ ಒಂದ್ ಸ್ವಲ್ಪ ಕೆಲವು ಟೈಮು ನಾನು ಬೇಜಾರ್ ಮಾಡ್ಕೊಂಡ್ರೆ ಅಲ್ಲಿ ಇಲ್ಲಿ ನೆಂಟ್ರ ಮನೆಗೆಲ್ಲಾರ ಹೋದ್ರುನು ನಮ್ಮ ಅಜ್ಜಿ ಮಾತ್ರ ಆರೈಕೆ ಬಲು ಚೆನ್ನಾಗಿ ಮಾಡ್ತಾಳ್ ಕಣಪ್ಪ. ನಿಮ್ಮ ಗೌರಜ್ಜಿ ಐತಲ್ಲ, ಸುಮ್ನೆ ಹೇಳೋದಲ್ಲ. ಕಾಲಾಗ್ಲಿಲ್ಲ ಅಂದ್ರೂ ಏನೋ ಅವಳೇನ್ ತಲೆಗಿಲ್ಲ ಕೆಡ್ಸ್ಕೊಳಲ್ಲ. ಮೊದ್ಲು ಹಸುಗಳಿಗೆ ಮೇವ್ ಹಾಕದ್ ನೋಡು, ಅವುಗಳು ಮಾತ್ರ ಆರೈಕೆ ಮಾತ್ರ ಬಲು ಚೆನ್ನಾಗಿ ಮಾಡ್ತಾಳ್ ಕಣಪ್ಪ ನಿಮ್ಮ ಅಜ್ಜಿ. ಏನಂದ್ರೆ ಹಸುಗಳು ಸಾಕಿದೀನಂತ ನೀನ್ ಒಬ್ನೇ ಮಾಡ್ಕೊಂಡ್ರೆ ಆಗಲ್ಲ. ನಿಮ್ ಹೆಂಗಸ್ರು ನೀವು ಮನೆಯವರೆಲ್ಲ ಅನ್ನೋದ್ರು ಇರ್ಬೇಕು, ಹಸುಗಳಿಗೆ ನೋಡ್ಕೋಬೇಕು, ಆರೈಕೆ ಮಾಡ್ಬೇಕು. ಅವಾಗ ಮಾತ್ರ ನೀನ್ ಚೆನ್ನಾಗ್ ಸಾಕೋದಕ್ ಸಾಧ್ಯ. ಈಗ ನಾನ್ ಸಾಕಿದೀನಂತ ನಾನು ಒಬ್ನೇನೆ ಮಾತಾಡಕ್ ಆಗಲ್ಲ ಕಣಪ್ಪ, ನಮ್ಮ ಮನೆಯವರೆಲ್ಲಾರು ಚೆನ್ನಾಗ್ ನೋಡ್ಕೊಂತಾರೆ. ಹಂಗಾಗಿ ನನ್ನ ಹಸುಗಳಲ್ಲಿ ಒಳ್ಳೆ ಆದಾಯ ಆಗ್ತಿರೋದು, ಹಸುಗಳು ಆರೋಗ್ಯವಾಗಿ ಚೆನ್ನಾಗಿರೋದು. ಸರಿ ಕಣ, ಆಯ್ತು ಹೇಳ ಮಾಮ. ಮಾಮ, ನನ್ಗಿಂತ ನಮ್ಮ ಹೆಂಗಸ್ರಿಗೆ ಬಹಳ ಇಷ್ಟ ಆಗ್ಬಿಟ್ಟೈತೆ ಹಸುಗಳು ಸಾಕ್ಬೇಕಂತ. ಹಂಗಾಗಿ ನೇನೆ ಬಂದ್ ನಿನ್ನ ಹತ್ರ ಹೇಳ್ತಿರೋದು ಅಷ್ಟೇನೆ, ಇನ್ನೇನಿಲ್ಲ. ಅವರು ಚೆನ್ನಾಗ್ ಸಾಕಣ್ತಾರ ಕಣ ಮಾಮ. ಪಾಪ ನಮ್ಮ ಹೆಂಗಸ್ರು ಅಷ್ಟು ಶ್ರೀಮಂತರ ಮನೆಯವ್ರು ಇದ್ರುನು ಅವಳೇನ್ ದುರಾಂಕಾರ ಇದ್ ಮಾಡಲ್ಲ. ನಿನ್ಗೂ ಚೆನ್ನಾಗ್ ಗೊತ್ತೈತೆ. ಚೆನ್ನಾಗ್ ನೋಡ್ಕಂತಾಳೆ ಈಗ ನೀ ಹೇಳ ಮಾಮ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರೋ ಎಲ್ಲರಿಗೂ ಕೂಡ ಈ ಗೌರಜ್ಜಿ ಪರವಾಗಿ, ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.